Welcome to my YouTube channel. ಕೇವಲ ಒಂದು 20 ರೂಪಾಯಿ ಇದ್ದರೆ ಗುಲಾಬ್ ಜಾಮೂನ್ ಮಾಡ್ಕೋಬೋದು. ಯಾವ ಥರ ಅಂದರೆ, ಪ್ಯಾರ್ಲೆಜಿ ಬಿಸ್ಕೆಟ್ ತೊಗೊಳ್ಳೋದು. ಪ್ಯಾರ್ಲೆಜಿ ಬಿಸ್ಕೆಟ್ ತೊಗೊಳ್ಳಿ, ಅದನ್ನು ಮಿಕ್ಸಿ ಹಾಕ್ಬಿಟ್ರು ಅದನ್ನು ಅಂದರೆ ಚೂರು ಚೂರು ಅಂದರೆ ಹಿಟ್ಟು ಥರ ಮಾಡ್ಕೊಳ್ಳಿ. ಹಿಟ್ಟು ಥರ ಮಾಡ್ಕೊಂಡು ಅದು ಜರ್ರಿ ಅಂದರೆ ಸೋಸ್ಕೊಳ್ಳಿ. ಅದನ್ನು ಒಂದು ಇದಿರಬಾರ್ದು, ಗಂಟಿರಬಾರ್ದು. ಅದನ್ನು ಜಾರಲ್ಲಿ ಹಾಕ್ಬಿಟ್ಟು ಸೋಸ್ಕೊಳ್ಳಿ. ಸೊ ಈಗ ಮುಂದೆ ಸೋಸ್ಕೊಂಡಾದಮೇಲೆ ಜೊತೆಗೆ 1 ಸ್ಪೂನ್ ಮೈದಾ ಪ್ಲಸ್ 1 ಸ್ಪೂನ್ ಗೋಧಿ ಅಥವಾ ಗೋಧಿ ಹಿಟ್ಟಿದ್ದರೆ ನಿಮ್ಮ ಹತ್ರ ಮೈದಾ ಅಥವಾ ಗೋಧಿ ಹಿಟ್ಟು ಯಾವ್ದು ಬೇಕಾದ್ರೂ ಹಾಕ್ಬೋದು. ಮತ್ತು ಪ್ಲಸ್ ಮಿಲ್ಕ್ ಪೌಡ್ರು ಹಾಕ್ಬೋದು. ನಾನಿಲ್ಲಿ ಮಿಲ್ಕ್ ಪೌಡ್ರು ಮತ್ತು ಮೈದಾ ಯೂಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಹಾಲಲ್ಲಿ ಇದನ್ನು ಸ್ವಲ್ಪ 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 ಸ್ವಲ್ಪನೇ ಹಾಕ್ಕೊಂಡು ಹಾಲಲ್ಲಿ ಕಲಿಸ್ಕೊಬೇಕು. ಜಾಸ್ತಿ ಹಾಲು ಹಾಕಬೇಡಿ, ಆಲ್ರೆಡಿ ಹಾಲು ಹಾಕಿರ್ತಾರೆ, ಜಾಸ್ತಿ ಹಾಲು ಹಾಕಬೇಡಿ. ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಹಾಲು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಗಂಟು ಬರಬಾರ್ದು ಆ ಥರ. ಸೊ ಒಂದು 10 ನಿಮಿಷ ಸೈಡ್ಗೆ ಎತ್ತಿಡಿ ಅದನ್ನು ಕಲಿಸ್ಬಿಟ್ಟು. ಈಗ ಒಂದು ಸೈಡಲ್ಲಿ ಸುಗರು, 1 ಕಪ್ ಸುಗರ್ಗೆ 1 ಕಪ್ ನೀರು ಮಾತ್ರ ಹಾಕಿ, ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಚೆನ್ನಾಗಿ ಬರಲ್ಲ ಪಾಕ. 1 ಕಪ್ ನೀರಿಗೆ ಒಂದೇ ಕಪ್ ಅಷ್ಟೇ ನೀರು ಹಾಕಬೇಕು. ಸೊ 1 ಕಪ್ ಸುಗರ್ಗೆ 1 ಕಪ್ ನೀರು ಮಾತ್ರ ಹಾಕಬೇಕು. ಒಂದು ಏಲಕ್ಕಿ ಹಾಕಿ ಪುಡಿ ಮಾಡಿ, ಏಲಕ್ಕಿ ಸ್ಮೆಲ್ಗೆ. ಅದನ್ನು ಚೆನ್ನಾಗಿ ಒಂದೆಳೆ ಪಾಕ ಒಂದೆಳೆನೂ ಬೇಡ ನಮಗೆ, ಚೆನ್ನಾಗಿ ಸಕ್ಕರೆ ಕರಗಲಿ, ಅದು ಚೆನ್ನಾಗಿ ಕರಗಲಿ ಸಕ್ಕರೆ. ಸೊ ಪಾಕ ರೆಡಿ ಆಯಿತು. ಇವಾಗ ಹಿಟ್ಟು ತಗೊಳ್ಳೋಣ. ಹಿಟ್ಟು ತಗೊಂಡು ಅದನ್ನು ನಿಮ್ಗೆ ಎಷ್ಟು ಅಳತೆ ಬೇಕೋ ಅದನ್ನು ಉಂಡೆ ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ಥರ ದಪ್ಪ ಸೈಜ್ ಬೇಕೋ, ಸ್ಮೆಲ್ ಅಂದರೆ ಈಗ 2 ಪ್ಯಾಕೆಟ್ಗೆ ಮಿನಿಮಮ್ ಅಂದರೂ 15 14 ಉಂಡೆ ಆಗುತ್ತೆ. ಸ್ವಲ್ಪ ತುಪ್ಪ ಹಾಕೋಬೇಕು ಕೈಗೆ ಅಂಟಬಾರ್ದಂಗೆ. ಚೆನ್ನಾಗಿ ನೀಟಾಗಿ ಒಡಿಬಾರ್ದು ಅದು, ಚೆನ್ನಾಗಿ ಅಂದರೆ ಎಷ್ಟು ಚೆನ್ನಾಗಾಗುತ್ತೋ ಅದು ಒಡಿಬಾರ್ದು ಆ್ಯಕ್ಚುಲಿ. ಆ ಒಡಿಬಾರ್ದಂಗೆ ನೀಟಾಗಿ ತುಪ್ಪ ಹಾಕ್ಕೊಂಡು ಅದನ್ನು ಉಂಡೆ ಕಟ್ಕೋಬೇಕು. ಒಂದು ಚೂರೂ ಕ್ರ್ಯಾಕ್ ಬರಬಾರ್ದು ಉಂಡೆ, ಆ ಥರ ಕಟ್ಕೊಬೇಕು. ಕಟ್ಕೊಂಡಾದಮೇಲೆ ನೋಡಿ, ನಾನೀಗ ಮ್ಯಾಕ್ಸಿಮಮ್ ಅಂದರೆ ನಂದು 14 15 ಉಂಡೆ ಆಗಿದೆ. ಒಂದು ಫ್ಯಾಮಿಲಿಗೆ ಸಾಕಿದು. ನೋಡಿ, ಉಂಡೆ ರೆಡಿಯಾಗಿದೆ. ಕ್ರ್ಯಾಕ್ ಬರಬಾರ್ದು, ನೀಟಾಗಿ ಕಟ್ಕೊಬೇಕು ಅದನ್ನು ತುಪ್ಪ ಹಾಕ್ಕೊಂಡು. ಇವಾಗ ಒಂದು ಸೈಡಲ್ಲಿ ಒಂದು ಬಾಣಲಿ ಅಥವಾ ಒಂದು ಇದರಲ್ಲಿ ಎಣ್ಣೆ ಹಾಕೋಣ. ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಉಂಡೆಗಳನ್ನ ಬಿಡೋಣ. ಇವಾಗ ಎಣ್ಣೆ ಕಾದ್ಮೇಲೆ ಉಂಡೆಗಳನ್ನ ಬಿಡೋಣ. ಅದು ನೀಟಾಗಿ ಎಲ್ಲ ಸೈಡು ಫ್ರೈ ಆಗಬೇಕದು, ನೀಟಾಗಿ ಕ್ರ್ಯಾಕ್ ಬರಬಾರ್ದು. ಆ್ಯಕ್ಚುಲಿ ಮೀಡಿಯಮ್ ಫ್ಲೋರೇ ಇಟ್ಕೊಳ್ಳಿ, ಜಾಸ್ತಿ ಫ್ಲೇಮ್ ಕೊಡಬೇಡಿ. ಮೀಡಿಯಮ್ ಫ್ಲೋ ಇಟ್ಕೊಂಡು ಉಂಡೆನ ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಫಸ್ಟ್ ಉಂಡೆ ಒಡಿಬಾರ್ದು, ನೀಟಾಗಿ ಸ್ಮೂತಾಗಿ ಸ್ಪೂನಲ್ಲಿ ತಿರುಗಿಸಿ ಅದನ್ನು.
ಸೊ ಅದಾದಮೇಲೆ ಫ್ರೈ ಆಯ್ತು ನೋಡಿ. ಇವಾಗ ನೋಡಿ, ಹಾಂ, ನೀಟಾಗೆಲ್ಲ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಎಲ್ಲನೂ ಎತ್ಕೊಳ್ಳಿ. ಅದನ್ನು ಎತ್ಕೊಂಡು ಪಾಕ ರೆಡಿ ಇದೆಯಲ್ಲ, ಪಾಕಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು 10 ಮಿನಿಟ್ಸ್, 20 ಮಿನಿಟ್ಸ್ ಚೆನ್ನಾಗಿ ಬಿಡಿ. ಬಿಟ್ಬಿಟ್ಟು ಆಮೇಲೆ ಸರ್ವ್ ಮಾಡಿ, ಎಂಜಾಯ್ ಮಾಡಿ. Please subscribe my channel, like ಮಾಡಿ, ಶೇರ್ ಮಾಡಿ. Thank you.